ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Bangalore cartoon ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿದೆ, ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಅಮ್ಮ ಲಕ್ಷ್ಮಿ, ನನ್ನ ತಂಗಿ ಸೊಸೆಗೆ ಆ, ಮಗು ಆಗಿದೆಯಂತಮ್ಮ, ಅವಳಿ ಜೋಳಿ. ಬಾ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಇವತ್ತು. ಆ, ನಿನ್ನನ್ನು ಪರಿಚಯ ಮಾಡಿಸ್ಕೊಡ್ತೀನಿ ಎಲ್ಲರಿಗೂ. ನೀನೇನಾದರೂ ನನ್ನ ತಂಗಿ ನೋಡ್ಬಿಟ್ರೆ ಎಷ್ಟು ಆಶ್ಚರ್ಯ ಆಗುತ್ತೆ ಗೊತ್ತಾ ನಿನಗೆ? ಏನಕ್ಕತ್ತೆ, ಏನಕ್ಕೆ ಆಶ್ಚರ್ಯ ಆಗುತ್ತೆ? ನನ್ನ ತಂಗಿನೂ ನಾನು ಒಂದೇ ಥರ ಇದೀವಿ ಕಣಮ್ಮ, ಗುರ್ತೇ ಹಿಡಿಯೋಕ್ಕಾಗಲ್ಲ ಗೊತ್ತಾ? ಇಬ್ರು ಮುಖ ಒಂದೇ ಥರ ಇದೆ. ಹೋ ಹೌದಾ ಅತ್ತೆ, ನಿಜವಾಗ್ಲೂ? ಹಾಗಿದ್ರೆ ನಾನು ನಿಮ್ಮ ತಂಗಿನ ನೋಡ್ಲೇಬೇಕಿವತ್ತು. ನೀವು ಬೇಡ ಅಂದ್ರೂ ನಾನು ಬಂದೇ ಬರ್ತೀನಿ ಬಿಡಿ. ಸರಿನಮ್ಮ, ಆಯಿತು, ಹೋಗೋಣ ಬಾ. ಅದಕ್ಕೇನೆ ಮಕ್ಕಳಿಗೆ ಅಂತಾನೆ ನಾಲ್ಕು ಬಳೆ ತಗೊಂಡಿದ್ದು. ಹೌದಾ ಅತ್ತೆ, ಹೋಗ್ಲಿ ಬಿಡಿ. ನಮ್ಮ ತಂಗಿ ಕುಟುಂಬ ಎಷ್ಟು ದೊಡ್ಡದು ಕಣಮ್ಮ, ಗೊತ್ತಾ ನಿನಗೆ? ಇಬ್ಬರು ಮಕ್ಕಳಿದ್ದಾರೆ, ಗಂಡು ಮಕ್ಕಳು, ಇಬ್ಬರು ಸೊಸೆಂದರು, ಇವಾಗ ನಾಲ್ಕು ಜನ ಮೊಮ್ಮಕ್ಕಳು, ಆಮೇಲೆ ಅಕ್ಕಪಕ್ಕದವರೆಲ್ಲ ತುಂಬಿರ್ತಾರೆ ಯಾವಾಗಲೂ ನನ್ನ ತಂಗಿ ಮನೇಲಿ. ಎಷ್ಟು ಖುಷಿ ಇರುತ್ತೆ ಗೊತ್ತಾ ಅವಳ ಮನೇಲಿ. ಹೌದಾ ಅತ್ತೆ? ಅವ್ರ ಹೆಸರೇನು ಅತ್ತೆ? ಅಯ್ಯೋ, ಅವಳ ಹೆಸರು ಸುಬ್ಬಿ ಅಂತ ಕಣಮ್ಮ. ಆ, ಸುಬ್ಬಕ್ಕ ಅಂತ ಹೆಸರು ಅವಳದು. ನಾವೆಲ್ಲ ಸುಬ್ಬಿ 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 ಅಂತ ಕರಿತೀವಿ. ಅವಳು ಹಳ್ಳಿಲೇ ಇದು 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 ಆ, ಸ್ವಲ್ಪ ಹಳ್ಳಿ ವಾತಾವರಣದಲ್ಲಿ ಹೇಗಿರ್ತಾರೋ ಹಾಗೆ ಇರ್ತಾಳೆ. ಸಿಟಿಯ ವಾತಾವರಣದಲ್ಲಿ ಇರೋ ಥರ ಇರಲ್ಲ ಕಣಮ್ಮ ಅವಳು. ಇರ್ಲಿ ಬಿಡಿ ಅತ್ತೆ, ಹಳ್ಳಿಯಲ್ಲಿರೋರು ಹಳ್ಳಿ ವಾತಾವರಣದಲ್ಲಿ ಹೇಗಿರ್ತಾರೋ ಹಾಗಿದ್ರೇ ಒಳ್ಳೇದಲ್ವಾ? ಅಲ್ಲಿ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ನೇಚರು ಹಳ್ಳೀಲಿ. ನನಗೂ ತುಂಬ ಇಷ್ಟ ಹಳ್ಳಿ ಅಂತ ಅಂದರೆ. ಮದುವೆ ಆದಮೇಲೆ ಇವ್ರ ಜೊತೆ ಒಂದ್ಸರಿ ಹೋಗ್ಬಿಟ್ಟು ಬರಬೇಕು ಅತ್ತೆ.
ನೀನೇನು ಯೋಚನೆ ಮಾಡಬೇಡ ಲಕ್ಷ್ಮಿ, ನೀನು ಬರಲ್ಲ ಅಂದ್ರೂ ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ.
ಹ್ಞೂ ಬಿಡಪ್ಪ ಮಗರಾಯ, ಆ, ಮುಂದೆ ನೋಡ್ಕೊಂಡು ಗಾಡಿ ಓಡಿಸು. ಆಮೇಲೆ ಹೆಚ್ಚು ಕಮ್ಮಿ ಮಾಡಿ ಆಮೇಲೆ ಮದುವೆ ಇನ್ನೊಂದು ಎರಡು ದಿನ ಐತೆ.
ಯಾಕಮ್ಮ, ನನ್ನ ಮೇಲೆ ಡೌಟಾ ನಿನಗೆ?
ಏ ಹಾಗಲ್ಲ ಕಣೋ, ನಿನ್ನ ಮೇಲೆ ನನಗೆ ಫುಲ್ ಕಾನ್ಫಿಡೆನ್ಸ್ ಇದೆ. ನಾನು ಸುಮ್ಮನೆ ತಮಾಷೆಗೆ ಹೇಳ್ದೆ ಅಷ್ಟೇ.
ಚೆಲುವೆ ಎಲ್ಲಿರುವೆ, ಮನವ ಕಾಡುವ ರೂಪಸಿ, ಬಯಕೆಯ ಬಳ್ಳಿಯ.
ಹ್ಞೂ ಹ್ಞೂ ಏನಪ್ಪ ಮಗರಾಯ, ಹಾಡೆಲ್ಲ ಬಿಡ್ತಿದ್ಯಾ? ಛೇ, ನಾನು ತಪ್ಪು ಕೆಲಸ ಮಾಡಿಬಿಟ್ಟೆ ನೋಡು. ನಾನು ಹಿಂದೆ ಕೂತ್ಕೋಬೇಕಿತ್ತು, ಲಕ್ಷ್ಮಿನ ಮುಂದೆ ಕಳಿಸ್ಬೇಕಿತ್ತು. ನಾನು ನೋಡಿ ಎಂಥ ಕೆಲಸ ಮಾಡಿದೆ.
ಈಗ ಯೋಚನೆ ಮಾಡಿ ಏನು ಪ್ರಯೋಜನ ಹೇಳಮ್ಮ.
ಹೌದೇನೋ? ಈಗೇನು ಗಾಡಿ ನಿಲ್ಸು, ಆ, ನಿಲ್ಸು ನಿಲ್ಸು ಗಾಡಿ ನಿಲ್ಸು, ನಾನು ಲಕ್ಷ್ಮಿನ ಮುಂದೆ ಕಳಿಸ್ತೀನಿ.
ಲಕ್ಷ್ಮಿ ಬರ್ತೀಯ ಮುಂದೆ?
ಏ ನೀವು ಹೇಳಿ, ಅತ್ತೆ ಹೇಳ್ತಾರೆ. ಆ, ಅತ್ತೆ ಆ ಥರ ಏನಿಲ್ಲ ಹೇಳಿ ಅತ್ತೆ, ಅವ್ರು ತಮಾಷೆ ಮಾಡ್ತಾರಪ್ಪ, ನಿಮ್ಮ ಮಗ ತುಂಬ ತಮಾಷೆ, ನನಗೆ ಗೊತ್ತಿರಲಿಲ್ಲ ಇಷ್ಟೊಂದೆಲ್ಲ ಕಾಲು ಎಳಿತಾರೆ ಅಂತ. ನೀವು ಅಲ್ಲೇ ಕುತ್ಕೊಳ್ಳಿ ಅತ್ತೆ, ನಾನು ಇಲ್ಲೇ ಕುತ್ಕೋತೀನಿ, ಅದೆಲ್ಲ ಮದುವೆ ಆದಮೇಲೆ.
ಓಹೋ ಹಾಗಾ? ಆ, ಹಾಗಿದ್ರೆ ನಮ್ಮ ಜೊತೆ ಎಲ್ಲ ಏನು ಓಡಾಡ್ತಿದ್ಯಾ ತಿದ್ಯಾ?
ಅದು ನೀವು ಕರೆದ್ರೆ ಅದಕ್ಕೆ ನಾನು ಬಂದೆ.
ಹೋ, ಯಾರೋ ಕರೆದ್ರು ಅಂತ ಹೋಗ್ಬಿಡ್ತೀಯಾ?
ಯಾರೋ ಕರೆದ್ರು ಅಂತ ನಾನು ಯಾಕೆ ಹೋಗ್ಲಿ? ನನ್ನ ಮದುವೆ ಆಗೋ ಹುಡುಗ ಕರೀತಾ ಇದ್ದಾನೆ ಅಂತಾನೆ ಬಂದೆ.
ಹಾ ಹಾ, ಮದುವೆ ಆಗ ಹುಡುಗ ಕರೀತಾ ಇದ್ದಾನೆ ಅಂತ ಬಂದೆ ಅಂತ ಅಂದರೆ ಅರ್ಧ ಮದುವೆ ಆಗಿದೆ ಅಂತ ತಾನೇ ಲೆಕ್ಕ.
ಆ, ಆ, ಅದು ಅದು ಹೋಗಿಯಪ್ಪ, ಆ, ನಿಮ್ಮ ಮಾತಿಗೆಲ್ಲ ನಾನು ಮಾತು ಕೊಡೋಕ್ಕಾಗಲ್ಲ, ನೀವು ಮಾತಲ್ಲೇ ಸೋಲಿಸ್ಬಿಡ್ತೀರಾ ನನ್ನನ್ನು.
<laughs> ಹಾಗಲ್ಲ ಲಕ್ಷ್ಮಿ, ನಾನು ಹೇಳಿದ್ದು ಬೇಜಾರು ಮಾಡ್ಕೊಂಬಿಡ. ನಮ್ಮಿಬ್ರು ಮದುವೆ ಆಗಬೇಕು ಅಂತ ಡೇಟು ಫಿಕ್ಸ್ ಆಗಿದೆ, ಲಗ್ನ ಪತ್ರಿಕೆನೂ ಆಲ್ರೆಡಿ ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಆ, ಇಷ್ಟೆಲ್ಲ ಆದಮೇಲೆ ಅರ್ಧ ಮದುವೆ ಆಗಿದೆ ಅಂತಲೇ ಲೆಕ್ಕ. ಆ, ತಾಳಿ ಕಟ್ಟೋದು ಒಂದೇ ಬಾಕಿ ಅಲ್ವಾ, ಅದಕ್ಕೆ ಹಾಗೆ ಹೇಳಿದೆ ಅಷ್ಟೆ.
ಆಯ್ತಾಯ್ತು ಬಿಡಿಯಪ್ಪ, ನೀವೇ ಗೆಲ್ಲಿ ನಾನೇ ಸೋಲ್ತೀನಿ, ಸರಿನಾ?
ಅಯ್ಯೋ ಲಕ್ಷ್ಮಿ, ನಾನು ಸೋಲ್ತೀನಿ, ನೀನು ಸೋಲ್ತೀನಿ, ನೀನು ಗೆಲ್ಲಿ ನಾನು ಗೆಲ್ಲಿ, ಇವೆಲ್ಲ ಮುಖ್ಯ ಅಲ್ಲ. ನಾವಿಬ್ಬರು ಹೊಂದಾಣಿಕೆಯಿಂದ ಯಾವ ರೀತಿ ಸಂಸಾರ ಮಾಡ್ತೀವಿ ಅನ್ನೋದೇ ಮುಖ್ಯ. ಆ, ನಾನೇ ಸೋಲ್ತೀನಿ ನಿನಗೋಸ್ಕರ, ಅದರಲ್ಲೇನು.
ರವಿ ಅವರೇ, ನೀವೇನೇ ಹೇಳಿ ನಿಮ್ಮ ಮಾತಲ್ಲಿ ತುಂಬ ಅರ್ಥ ಇದೆ. ಆ, ನಿಜವಾಗ್ಲೂ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ಇಷ್ಟೊಂದು ಬೆಲೆ ಕೊಡ್ತೀರಾ ನೀವು. ನೀನು ಫಸ್ಟು ನಾನು ನೆಕ್ಸ್ಟು ಅನ್ನೋ ಥರ ಹೇಳ್ತೀರಲ್ಲ, ನನಗೆ ತುಂಬ ಖುಷಿ ಆಗುತ್ತೆ.
ಇಲ್ಲ ಲಕ್ಷ್ಮಿ, ನಿನ್ನನ್ನು ಹೆಂಡತಿಯಾಗಿ ಪಡೆಯೋಕ್ಕೆ ನಾನು ಅದೃಷ್ಟ ಮಾಡಿದ್ದೀನಿ. ಆ್ಯಕ್ಚುಲಿ ನಿನ್ನನ್ನು ಮೊದಲನೇ ದಿನ ನೋಡಿದಾಗ್ಲೇ ನನಗೆ ತುಂಬ ಇಷ್ಟ ಆಗೋದೆ ನೀನು ಗೊತ್ತಾ? ಯಾಕೋ ಗೊತ್ತಿಲ್ಲ, ನನಗೆ ನೀನು ತುಂಬ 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 ಇಷ್ಟ ಆಗೋದೆ. ಆ ನೀಲಿ ಕಲರ್ ಸೀರೆಯಲ್ಲಿ ನೀನು ಹೂವು ಮುಡ್ಕೊಂಡು, ಹಣೆ ಕುಂಕುಮ ಇಟ್ಕೊಂಡು, ಕೈಗೆ ಬಳೆ ಹಾಕೊಂಡು ಹೆಂಗೆ ಕಾಣಿಸ್ತಿದೆ ಗೊತ್ತಾ? ಒಳ್ಳೆ ದೇವತೆ ದೇವತೆ ಥರ ಕಾಣಿಸ್ತಾ ಇದೆ ನೀನು.
ರವಿ ಅವರೇ, ಏನು ಮಾತಾಡ್ತಿದ್ದೀರಾ ನೀವು? ಹಾಂ, ಅತ್ತೆ ಅವ್ರು ಇಲ್ಲೇ ಇದ್ದಾರೆ ಮುಂದೆನೆ, ಅವ್ರ ಮುಂದೆನೆ ಹೀಗೆಲ್ಲ ಮಾತಾಡ್ತೀರಲ್ಲ, ಏನು ಅನ್ಕೋಬೇಡ ಹೇಳಿ ನಮ್ಮತ್ತೆ. ರವಿ, ಲಕ್ಷ್ಮಿ, ನೀವಿಬ್ಬರು ಹೀಗಿದ್ರೇ ನನಗೆ ಇಷ್ಟ ಕಣ್ರಪ್ಪ. ನೀವಿಬ್ಬರು ಚೆನ್ನಾಗಿದೆ ನನಗೆ ಅಷ್ಟೇ ಸಾಕು. ನೋಡು, ಈ ರೀತಿ ಜೋಕ್ ಜೋಕ್ ಮಾಡಿಕೊಂಡು ಇಬ್ಬರು ಖುಷಿ ಖುಷಿಯಾಗಿದ್ದರೆ ನಮಗೆ ಅದಕ್ಕಿಂತ ಇನ್ನೇನು ಬೇಕು ಹೇಳಿ. ನೀವಿಬ್ಬರು ಹೀಗೆ ಇರಿ, ಆ, ನಮ್ಮ ಆಶೀರ್ವಾದ ಸದಾಕಾಲ ಆ, ನಿಮ್ಮ ಮೇಲೆ ಹೀಗೆ ಇರುತ್ತೆ. ಹೀಗೆ ಖುಷಿ ಖುಷಿಯಾಗಿ ಜೋಕ್ ಮಾಡಿಕೊಂಡು ಆರಾಮಾಗಿರಿ, ನಮ್ಗೆ ಅಷ್ಟೇ ಸಾಕು ಕಣಪ್ಪ.
ಸರಿ ಬಾರಮ್ಮ, ಇಳಿಯಮ್ಮ, ಸ್ಟಾಪ್ ಬಂತು.
ಹಲೋ ಸುಬ್ಬಿ, ಆ, ಇಲ್ಲೇ ಬಂದಿದ್ದೀವಿ ಕಣೆ ಹಾಸ್ಪಿಟಲ್ ಹತ್ರ. ಎಷ್ಟನೇ ಫ್ಲೋರಲ್ಲಿ ಇದ್ದೀರಾ ಹೇಳು? ಆ, ಅಕ್ಕ, ಫಸ್ಟ್ನೇ ಫ್ಲೋರ್ ಅಕ್ಕ, ಫಸ್ಟ್ನೇ ಫ್ಲೋರು ನೂರ ಆ, ಎರಡನೇ ನಂಬರು. ಓ, ನೂರ ಎರಡನೇ ನಂಬರಾ? ಹಾಂ, ಬಂದ್ವಿ ಬಂದ್ವಿ. ಈ ನಮ್ಮ ಜಯಕ್ಕ ಬಂದ್ಲು. ಹಾಂ, ಆ ಸೊಸೆನ ಕರ್ಕೊಂಬರ್ತೀನಿ ಅಂತ ಹೇಳಿದ್ಲು, ಹೇಗಿದ್ದಾಳೆ ಅಂತ ನೋಡಬೇಕು ನಾನು.
ಚಿಕ್ಕಮ್ಮ.
ನೀನು ನಮ್ಮ ಜಯಕ್ಕನ ಮಗನಾ?
ಹೌದು ಚಿಕ್ಕಮ್ಮ, ನಾನೇ ರವಿ.
ರವಿ, ರವಿ ನೀನಾ? ನನಗೆ ಗುರ್ತೇ ಸಿಗ್ತಿಲ್ಲ ನೋಡು. ಆ ಚಿಕ್ಕ ಮಗು ಇದ್ದಾಗ ನಾನು ನಿನ್ನ ನೋಡಿದ್ದು, ಇವಾಗ ನೋಡಂಗಾಯ್ತು ನೋಡು. ನಿನ್ನ ಮದುವೆ ಟೈಮಲ್ಲಿ ನೀನು ಬರ್ತೀಯ ಅಂತ ನನಗೆ ಜಯಕ್ಕ ಹೇಳೇ ಇರಲಿಲ್ವಲ್ಲ. ಪರವಾಗಿಲ್ಲ ಬಿಡು, ಬಂದಲ್ಲ, ತುಂಬ ಸಂತೋಷ. ಆ, ಯಾರು ಈ ನನ್ನ ಮದುವೆ ಆಗೋ ಹುಡುಗಿ ಹಿಂದೆ ನಿಂತಿದ್ದಾರಲ್ಲ, ಅವಳೇನಾ? ಹೌದು ಕಣೆ ಸುಬ್ಬಿ, ಇವಳೆ ನನ್ನ ಸೊಸೆ ಲಕ್ಷ್ಮಿ ಅಂತ. ನಮಸ್ತೆ ಆಂಟಿ, ನನಗೆ ತುಂಬ ಆಶ್ಚರ್ಯ ಆಗ್ತಿದೆ, ನೀವು ನೋಡೋಕ್ಕೆ ನಮ್ಮ ಅತ್ತೆ ಥರನೇ ಇದ್ದೀರಾ. ನಮ್ಮ ಅತ್ತೆ ಹೇಳಿದ್ರು, ಆ, ನೀನು ಬಾ ನೋಡು, ನನ್ನ ತಂಗಿ ನೋಡೋದಕ್ಕೆ ನನ್ನ ಥರನೇ ಇದ್ದಾಳೆ, ನಿನಗೆ ಶಾಕ್ ಆಗುತ್ತೆ ಬೇಕಾದ್ರೆ ಅಂತ. ನೋಡಿದ್ರೆ ತುಂಬ ಸರ್ಪ್ರೈಸ್ ಆಗಿದೆ. ಹ್ಞೂನಮ್ಮ, ನಾನು ಮತ್ತು ನಮ್ಮ ಅಕ್ಕ ಇಬ್ಬರು ಒಂದೇ ಥರ ಇದ್ದೀವಿ. ಆ, ನೀನು ತುಂಬ ಚೆನ್ನಾಗಿದ್ಯಾ, ನಮ್ಮ ರವಿಗೆ ಆ, ಒಳ್ಳೆ ಜೋಡಿ ನೀನು. ನಮ್ಮ ಜಯಕ್ಕಂಗೆ ಆ, ಮುತ್ತಿನಂಥ ಚಿನ್ನದಂಥ ಸೊಸೆನೇ ಸಿಕ್ಕಿದ್ದಾಳೆ, ನನಗಂತೂ ತುಂಬ ಸಂತೋಷ ಆಗ್ತಿದೆ.
ಸರಿ ಸರಿ, ನಾನು ನೋಡು ಮಗು ನೋಡಕ್ಕಂತ ಬಂದಿದ್ದೀರಾ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಬನ್ನಿ ಬನ್ನಿ, ಒಳಗಡೆ ಹೋಗೋಣ. ಏನಮ್ಮ ಇಷ್ಟ, ಹೇಗಿದ್ಯಾ? ನಾನು ಚೆನ್ನಾಗಿದ್ದೀನಿ ದೊಡ್ಡತ್ತೆ, ನೀವು ಹೇಗಿದ್ದೀರಾ? ಇನ್ಮೇಲೆ ಚೆನ್ನಾಗಿ ರೆಸ್ಟ್ ತಗೋಬೇಕು ಕಣಮ್ಮ ಇಷ್ಟ. ಇನ್ಮೇಲೆ ಜಾಸ್ತಿ ಎಲ್ಲ ಕೆಲಸ ಎಲ್ಲ ಮಾಡಕ್ಕೆ ಹೋಗ್ಬೇಡ, ಎದ್ದೊಳಕ್ಕೆ ಹೋಗ್ಬೇಡ. ನಾನು ಸುಬ್ಬಿ ಕೇಳಬೇಕಾ? ನಿನ್ನೇನಂತೂ ಮಂಚದಿಂದ ಕೆಳಗಡೆ ಇಳಿಸಲ್ಲ ಅವಳು. ಹೌದು ದೊಡ್ಡತ್ತೆ, ನಮ್ಮ ಅತ್ತೆ ತುಂಬ ಚೆನ್ನಾಗಿ ನೋಡ್ಕೋದಾರೆ ನನ್ನ. ಎಲ್ಲಿ ಎಲ್ಲಿ ನನ್ನ ಮೊಮ್ಮಗಳು ನೋಡೋಣ, ತೋರ್ಸು ತೋರ್ಸು. ಕೊಡಮ್ಮ. ಅಯ್ಯೋ ದೊಡ್ಡತ್ತೆ, ಹುಷಾರು ಹುಷಾರು. ಏ ಕೊಡಮ್ಮ ಇಷ್ಟ, ಇಬ್ರು ಮಕ್ಕಳನ್ನ ಹೆತ್ತಿದ್ದೀನಿ ನಾನು, ನನಗೆ ಹೇಳ್ಕೊಡ್ತೀಯ ನೀನು ಹುಷಾರು ಅಂತ? ಆ ಕೊಡಮ್ಮ, ಹುಷಾರಾಗಿ ಎತ್ಕೋತೀನಿ ಕೊಡು. ಆ ತುಂಬ ಮುದ್ದಾಗಿದ್ದೀರಾ, ಸೇಮ್ ನಮ್ಮ ಸುಬ್ಬಿ ಥರನೇ ಇರೋದು. ನಿಮ್ಮ ದೊಡ್ಡಜ್ಜಿ ನಿಮಗೋಸ್ಕರ ಏನು ತಂದಿದ್ದಾರೆ ಗೊತ್ತಾ? ಇಬ್ರಿಗೂ ಬಳೆ ತಂದಿದ್ದಾರೆ. ಏನಮ್ಮ ಇಷ್ಟ, ನನಗೂ ನನ್ನ ಸುಬ್ಬಿಗೂ ಒಬ್ಬ ಮೊಮ್ಮಗಳು ಒಬ್ಬ ಮೊಮ್ಮಗನ ಕೊಟ್ಟಿದ್ಯಾ ನೋಡು. ನನ್ನ ಕೈಲಿ ಏನಿದೆ ದೊಡ್ಡತ್ತೆ, ಎಲ್ಲ ದೇವ್ರು ಕೊಟ್ಟಿರೋದಲ್ವಾ? ಆ ನಮ್ಮ ಗಂಗಮ್ಮ ತಾಯಿ ಕೊಟ್ಟಿರೋದು ಪ್ರಸಾದ ಇವರು. ಹಾ ಅತ್ತೆ, ಅವ್ರು ನಿಮ್ಮ ಹಿಂದೆ ನಿಂತಿದ್ದಾರಲ್ಲ, ಅವ್ರು ಯಾರು? ಯಾರು ಹೇಳು ನೋಡೋಣ. ಆ ಅತ್ತೆ ಗೊತ್ತಾಗ್ತಾ ಇಲ್ಲ ನನಗೆ, ಹೇಳಿ ಪ್ಲೀಸ್. ಇಷ್ಟ, ನಮ್ಮ ಜಯಕ್ಕನ ಸೊಸೆ ಆಗೋಳ್ ಕಣಮ್ಮ ಹುಡುಗಿ, ಲಕ್ಷ್ಮಿ ಅಂತ ಹೆಸರು. ಎಷ್ಟು ಮುದ್ದಾಗಿದ್ದಾಳಲ್ವಾ? ಮತ್ತೆ ಹಿಂದೆ ನಿಂತಿರೋದು ನಮ್ಮ ಜಯಕ್ಕನ ಮಗ ರವಿ. ಓ ಹೌದಾ ದೊಡ್ಡತ್ತೆ, ಗೊತ್ತಾ ದೊಡ್ಡತ್ತೆ ಗೊತ್ತಾಗ್ಲಿಲ್ಲ, ಬೇಜಾರು ಮಾಡ್ಕೊಂಬಿಡಿ. ಚೆನ್ನಾಗಿದ್ದೀರಾ ಲಕ್ಷ್ಮಿ ಅವರೇ? ಓ ಸಾರಿ ಸಾರಿ ಸಾರಿ, ಚೆನ್ನಾಗಿದ್ದೀರಾ ಅದಕ್ಕೆ? ಹ್ಞೂ ನಮ್ಮ ಇಷ್ಟ, ತುಂಬ ಚೆನ್ನಾಗಿದ್ದೀನಿ. ಆರೋಗ್ಯ ಚೆನ್ನಾಗಿ ನೋಡ್ಕೊ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊ, ಮುದ್ದಾಗಿದ್ದಾರೆ ತುಂಬ. ಅತ್ತೆ ನನಗೂ ತೋರಿಸಿ ಅತ್ತೆ, ನಾನು ಎತ್ಕೋತೀನಿ. ಅಯ್ಯೋ ಅದಕ್ಕೇನಮ್ಮ, ತಗೋ ಎತ್ಕೋ. ಬನ್ನಿ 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 ಕಂದ ಮಗಳ, ತುಂಬ ಮುದ್ದಾಗಿದ್ದೀರಾ. ನಮ್ಮ ಅತ್ತೆ ಕೊಟ್ಟಿರೋ ಬಳೆ ಹಾಕ್ಕೊಂಡು ಇನ್ನೂ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ ನೀವು. ನಂದೇ ದೃಷ್ಟಿ ಕಣ್ ತಾಗೋ ಥರ ಇದೆ. ನಾಯಿ ಕಣ್ಣು, ನರಿ ಕಣ್ಣು, ಆದಿಲೋಗರ್ ಕಣ್ಣು, ಬಿದಿಲೋಗರ್ ಕಣ್ಣು, ಕಾಗೆ ಕಣ್ಣು, ಪೀಡೆ ಕಣ್ಣು, ಯಾ ಯಾವ್ಯಾವ ಕಣ್ಣು ಬೀಳುತ್ತೋ ಎಲ್ಲ ಕಣ್ಣು ದೃಷ್ಟಿನೂ ಎಲ್ಲ ಹೊಟ್ಟೋಗ್ಬಿಡ್ಲಪ್ಪ ನನ್ನ ಕಂದ ಮಗಳಿಗೆ. ಸರಿ ಕಣೆ ಸುಬ್ಬಿ, ನಮಗೆ ಹೊತ್ತಾಯಿತು. ಇನ್ನೊಂದು ಎರಡು ದಿನ ಇದೆ ಅಲ್ವಾ ಮದುವೆಗೆ, ತುಂಬ ಕೆಲಸ ಇದೆ ಕಣೆ. ಇಲ್ಲಾಂದರೆ ಇರ್ತಾ ಇದೆ ನಾನು ಇವತ್ತು, ಬೇಜಾರು ಮಾಡ್ಕೊಂಬೇಡ, ಹೊರಡ್ತೀವಿ. ಪಾಪ ಲಕ್ಷ್ಮಿಗೂ ಊರಿಗೆ ಹೋಗೋ ಟೈಮ್ ಆಯಿತು ಕಣೆ. ಹೌದಾ ಜಯಕ್ಕ? ಪರವಾಗಿಲ್ಲ ಬಿಡಿ ಜಯಕ್ಕ, ಏ ಬಂದಲ್ಲ ನೋಡೋಕ್ಕೆ ಮಗುನ, ಅಷ್ಟೇ ಸಾಕು ನಮಗೆ. ಮದುವೆಗೆ ಬರ್ತೀವಿ ಬಿಡು, ಯೋಚನೆ ಮಾಡಬೇಡ. ಸರಿ ಹೋಗಿ ಬನ್ನಿ ನೀವು, ಟೈಮ್ ಆಗುತ್ತೆ. ಹಬ್ಬ ಹಬ್ಬಬ್ಬ, ನಮ್ಮ ಅತ್ತೆ ಅವ್ರ ತಂಗಿ ಸೇಮ್ ನಮ್ಮ ಅತ್ತೆ ಥರನೇ ಇದ್ದಾರೆ. ನನಗಂತೂ ತುಂಬ ಆಶ್ಚರ್ಯ ಆಗೋಯ್ತು. ಆ ಮಕ್ಕಳು ಅಂತೂ ತುಂಬ ಮುದ್ದು ಮುದ್ದಾಗಿದ್ವು, ತುಂಬ ಕ್ಯೂಟಾಗಿದ್ವು. ಹ್ಞೂ ನನಗೆ ಒಂದು ಕ್ಷಣ ಶಾಕ್ ಆಗೋಯ್ತು, ನಮ್ಮ ಅತ್ತೆ ಇವರ ಅವರ ಅಂತ. Really great. ಹಶ್, ಬೆಂಗಳೂರಿಂದ ಬಂದು ತುಂಬ ಟಯರ್ಡ್ ಆಗಿಬಿಟ್ಟಿದೆಯಪ್ಪ. ಬೇಗ ಬೇಗ ಸ್ನಾನ ಮಾಡಿಕೊಂಡು ಅವ್ರ ಹತ್ರ ಮಾತಾಡಬೇಕು ಫೋನಲ್ಲಿ. ಏನೋ ಮಾತಾಡಬೇಕು, ಫೋನ್ ಮಾಡು ಮನೆಗೆ ಹೋದ್ಮೇಲೆ ಅಂತ ಹೇಳಿದರು. ಏನು ಮಾತಾಡಬೇಕಪ್ಪ, ನಿದ್ದೆ ಬೇರೆ ಬರ್ತಾ ಇದೆ ನನಗೆ. ಸ್ನಾನ ಮಾಡಿದ ತಕ್ಷಣ ನಿದ್ದೆ ಬರುತ್ತೆ. ನೋಡೋಣ, ಎಚ್ಚರ ಇದ್ದರೆ ಫೋನ್ ಮಾಡ್ತೀನಿ. ರಜಾ ರಾಜ ರಾಜ ಹೆಂಗಿರಬೇಕು ಗೊತ್ತಾ ನನ್ನ ರಾಜ, ರಾಜ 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 ಕನಸಿನ ರಾಜ ನಮಿಚ ಹುಡುಗ ರಾಜತಿ ರಾಜ. ಯಾರಪ್ಪ ಇಷ್ಟೊತ್ತರ ಫೋನ್ ಮಾಡ್ತಿರೋದು? ಸ್ನಾನ ಮಾಡೋಕ್ಕೂ ಬಿಡಲ್ಲ ಅಂತಾರೆ. ಮೋಸ್ಟ್ಲಿ ಅವ್ರೇನಾದರೂ ಫೋನ್ ಮಾಡಿದ್ರಾ? ಇರು ನೋಡೇ ಬಿಡೋಣ. ಅಯ್ಯೋ, ಇವರೇ ಫೋನ್ ಮಾಡಿದಾರಲ್ಲ, ಎತ್ತಲಾ ಬೇಡವಾ? ಹ್ಞೂ ಹ್ಞೂ ಎತ್ತನ ತಡಿಯಪ್ಪ, ಅದೇನು ಕೇಳ್ಬಿಡೋಣ. ಹಲೋ.
ಹಾಂ ಲಕ್ಷ್ಮಿ, ಫೋನ್ ಮಾಡು ಅಂತ ಹೇಳಿದೆ, ಮಾಡಲೇ ಇಲ್ಲ, ಅದಕ್ಕೆ ನಾನೇ ಮಾಡಿದೆ. ಏನು ಮಾಡ್ತಿದ್ಯಾ?
ಅದು ಅದು ಹಾಲಲ್ಲಿ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ.
ಟಿ ವಿ ನೋಡ್ತಾ ಇದ್ಯಾ? ಏನೋ ನೀರು ಸೌಂಡ್ ಬರ್ತಾ ಇದೆ.
ಅದು ಟಿ ವಿಲಿ ನೀರಿನ ಸೌಂಡು, ಅದು ನಿಮ್ಗೆ ಆ ಥರ ಕೇಳಿಸ್ತಾ ಇದೆ ಅಷ್ಟೇ.
ಓ ಹೌದಾ, ಟಿ ವಿಲಿ ನೀರು ಸೌಂಡ್ ಬರ್ತಾ ಇದೆಯಾ? ಹಾಂ ಸರಿ ಸರಿ, ಯಾವುದೋ ಮೂವಿ ನೋಡ್ತಾ ಇದೆಯಾ ಅಂತ ಅನಿಸುತ್ತೆ. ಮೂವಿ ನೋಡ್ತೀಯಾ, ಸೀರಿಯಲ್ ನೋಡ್ತೀಯಾ?
<laughs> ನಾನು ಆ ಸೀರಿಯಲ್ ಒಂದೆರಡು ನೋಡ್ತೀನಿ, ಯಾವಾಗಲೂ ಏನು ನೋಡೋಕ್ಕೋಗಲ್ಲ. ಕೆಲವೊಂದು ಕೆಲವೊಂದು ಟೈಮ್ ಸ್ಕಿಪ್ ಆಗುತ್ತೆ. ಅಂದರೂ ಒಂದೆರಡು ಸೀರಿಯಲ್ ನೋಡ್ತೀನಿ.
ಓಕೆ ಓಕೆ, ನಿನ್ನ ನೋಡಬೇಕು ಅಂತ ಅನ್ನಿಸ್ತಾ ಇದೆ, ವಿಡಿಯೋ ಕಾಲ್ ಮಾಡಲಾ?
ಅಯ್ಯೋ ಈಗಲಾ? ಬೇಡ ಬೇಡ ಬೇಡ.
ಏನು ಬೇಡ ಬೇಡ ಬೇಡ, ನಾನು ಮಾಡ್ತೀನಿ ಅಷ್ಟೇ. ಇವಾಗ ನಾನು ನಿನ್ನ ನೋಡ್ಬೇಕಂತ ಅನ್ನಿಸ್ತಾ ಇದೆ, ನೋಡ್ಬೇಕಷ್ಟೇ.
ಅಯ್ಯೋ ಏನಪ್ಪ ಮಾಡೋದು, ವಿಡಿಯೋ ಕಾಲ್ ಅಂತ ಹೇಳ್ತಿದ್ದಾರಲ್ಲ. ಬೇಡ ರೀ, ಆಮೇಲೆ ಮಾಡ್ತೀನಿ.
ಯಾಕೆ ಲಕ್ಷ್ಮಿ, ಏನಾಯಿತು? ಇಷ್ಟು ದಿನ ವೀಡಿಯೋ ಕಾಲ್ ಮಾಡಿದ್ರೆ ಆಯಿತು ಮಾಡಿ ಅಂತ ಹೇಳ್ತಾ ಇದ್ದೆ, ಇವಾಗ ನೋಡಿದ್ರೆ ಮಾಡ್ತೀನಿ ಅಂದರೂ ಬೇಡ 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 ಅಂತಿದೆಯಲ್ಲ, ಏಕೆ, ಏನು ಸಮಾಚಾರ?
ಏನು ಮಾಡೋದು, ನಿಜ ಹೇಳ್ಬಿಡ್ಲಾ?
ಏ ಲಕ್ಷ್ಮಿ, ಏನು ಯೋಚನೆ ಮಾಡ್ತಿದ್ಯಾ? ಮಾತಾಡು.
ಲಕ್ಷ್ಮಿ ಲಕ್ಷ್ಮಿ, ಎಷ್ಟು ತಮ್ಮ ಸ್ನಾನ ಮಾಡೋದು, ಬೇಗ ಬಾ. ಅಯ್ಯಯ್ಯೋ, ಈ ಅಮ್ಮ ಬೇರೆ ಇವಾಗಲೇ ಮಾತಾಡ್ಬೇಕಾ? ಇವರು ಕೇಳಿಸಿರುತ್ತೋ ಏನೋ. ಲಕ್ಷ್ಮಿ ಬೇಗ ಬಾರಿ ಆಚೆ, ಎಷ್ಟೊತ್ತೆ ಸ್ನಾನ ಮಾಡೋದು? ನಾನು ಬೇರೆ bathroom ಗೆ ಹೋಗ್ಬೇಕು, ತುಂಬ ಅರ್ಜೆಂಟ್ ಆಗ್ಬಿಟ್ಟಿದೆ, ಬೇಗ ಬಾ. ಅಯ್ಯಯ್ಯೋ ಮುಗೀತು ನನ್ನ ಕತೆ, ಸಿಕ್ಕಾಕೊಂಡ್ಬಿಟ್ಟೆ ಅಂತ ಅನ್ಸುತ್ತೆ. ಇಷ್ಟು ಜೋರಾಗಿ ಮಾತಾಡಿದ್ರೆ ಅಮ್ಮ ಕೇಳಿಸ್ದಂಗಿರುತ್ತಾ ಇವ್ರಿಗೆ?
ಹಲೋ ಹಲೋ,
ಹಾಂ ಹಲೋ ಹೇಳಿ.
ಸರಿ ಲಕ್ಷ್ಮಿ, ನನಗೆಲ್ಲ ಕೇಳಿಸ್ತು. ಸರಿ, ನೀ ಸ್ನಾನ ಮಾಡ್ಕೊಂಡು ರೂಮಿಗೆ ಹೋಗ್ಬಿಟ್ಟು ಫೋನ್ ಮಾಡು.
ಸರಿ ಅದು ಸರಿ ಸರಿ ಆಯಿತು ಆಯಿತು. ಈ ಅಮ್ಮ ಬೇರೆ, ಈ ಅಮ್ಮಂಗೆ ಇವಾಗಲೇ ಅರ್ಜೆಂಟ್ ಆಗಬೇಕಾ? ನಾನು ಫೋನಲ್ಲಿ ಮಾತಾಡೋವಾಗ ಛೇ ಕೇಳಿಸ್ಕೊಂಡು ಏನು ಅನ್ಕೊಂಡ್ರೋ ಏನೋ ನನ್ನ ಬಗ್ಗೆ, ಛೇ ಸುಳ್ಳು ಹೇಳ್ಬಿಟ್ಟಿದ್ದೀನಿ ಅಂತ ಬೇಜಾರು ಮಾಡ್ಕೊಂಡ್ರೋ ಏನೋ, ಏನು ಅಪಾತ್ರ ಮಾ ಅಪಾರ್ಥ ಮಾಡ್ಕೊಂಡ್ರೋ ನನ್ನ ಬಗ್ಗೆ. ಛೇ ಏನು ಹೇಳೋದು ನಾನು ಹೋದ್ಮೇಲೆ. ಹ್ಞೂ ಹಾಗಿದ್ದಾಗಲಿ ಸಾರಿ ಕೇಳ್ಬಿಡೋಣ. ಈ ಅಮ್ಮಗೆ ಮಾಡ್ತೀನಿ ಇರು.
ಏನು ಹುಡುಕಿನೋ ಇವಳು. ಅಪ್ಪ, ನನಗೆ ಬೇರೆ ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಿಲ್ಲ. ಎಷ್ಟೊತ್ತವರೆಗೂ ಬರ್ತಾಳೆ ಬಾತ್ರೂಮಿಂದ ಈಚೆಗೆ ಇವಳು? ಐದು ನಿಮಿಷಕ್ಕೆ ಬರ್ತಾ ಇದ್ಲು, ಈಗ ನೋಡಿದ್ರೆ ಅರ್ಧ ಗಂಟೆ ಆಯಿತು. ಅದು ಏನು ಮಾಡ್ತಿದ್ದಾಳೋ ಒಳಗಡೆ. ಲಕ್ಷ್ಮಿ, ಬೇಗ ಬಾರೆ.
ಯಾಕಮ್ಮ ಹಂಗೆ ಕೂಗ್ತ್ಯಾ? ಸ್ನಾನ ಮಾಡೋಕ್ಕೂ ಬಿಡಲ್ವಾ ನೀನು ನನಗೆ?
ಏನೇ ನೀನು ಸ್ನಾನ ಮಾಡೋದು? ಸ್ನಾನ ಮಾಡ್ತಿದ್ಯಾ, ನಿದ್ದೆ ಮಾಡ್ತಿದ್ಯಾ? ಹಾಂ, ಐದು ನಿಮಿಷ ಸ್ನಾನದಿಂದ ಬರ್ತಿದ್ದೋಳು ನೀನು, ಅರ್ಧ ಗಂಟೆ ಆದರೂ ಒಳಗಡೆ ಏನು ಮಾಡ್ತಿದ್ಯಾ? ಎಷ್ಟೊತ್ತಂತ ಕಾಯೋದು? ನನಗೆ ಬೇರೆ ತುಂಬ ಅರ್ಜೆಂಟ್ ಆಗ್ಬಿಟ್ಟಿದೆ. ಹೊಟ್ಟೆ ಗುಡ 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 ಅಂತ ಇದೆ ಯಾಕೋ. ಇನ್ನೂ ಏನು ನೋಡ್ತಿದ್ಯಾ? ಇವಾಗ ಮಾತಾಡೋ ಟೈಮ್ ಇದು. ಬಿಡು, ಜಾಗ ಬಿಡು, ನಾನು bathroom ಗೆ ಹೋಗ್ಬೇಕು. ಈ ಅಮ್ಮಂದೊಂದಪ್ಪ, ಛೇ. ಏನು ಹೇಳಿ ಫ್ರೆಂಡ್ಸ್, ಈ ಥರ ಆಗ್ಬಿಟ್ರೆ ತುಂಬ ಕಷ್ಟ ಅಲ್ವಾ? ಏನು ಹೇಳೋದು ಇವಾಗ ನಮ್ಮ ಯಜಮಾನ್ರ ಹತ್ರ? ನೀವೇ ಹೇಳಿ. ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಏನೂ ಆಗಲ್ಲ. ಏನಾದರೂ ಹೇಳ್ತೀನಿ, ರೂಮಿಗೆ ಹೋಗಿ ಫೋನ್ ಮಾಡೋಣ.
ಅಯ್ಯೋ, ರೂಮಿಗೆ ಬಂದೆ, ಹೇಗಪ್ಪ ಫೋನ್ ಮಾಡೋದು?
ಲಕ್ಷ್ಮಿ ಫೋನೇ ಮಾಡಲಿಲ್ವಲ್ಲ, ನಾನೇ ಮಾಡ್ಲಾ? ಇರು ಇರು, ಅವಳೇ ಮಾಡ್ತಾಳ ನೋಡೋಣ.
ಅಯ್ಯೋ, ಮಾಡ್ಲಾ ಬೇಡವಾ? ಮಾಡಿಲ್ಲ ಅಂದರೆ ಏನಾದರೂ ಅನ್ಕೋತಾರೇನೋ. ಇರು, ಮಾಡಿಬಿಡೋಣ.
ಹೋ, ಲಕ್ಷ್ಮಿ ಫೋನು. ಹಾಂ, ಮಾಡಿದ್ಲಲ್ಲ. ಹಲೋ, ಹೇಳು ಲಕ್ಷ್ಮಿ, ಯಾಕೆ ಇಷ್ಟೊತ್ತು?
ಅದು ಏನಿಲ್ಲ, ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇತ್ತು, ಹಾಗಾಗಿ ಲೇಟ್ ಆಯಿತು. ಹಾಂ, ನೀವು ಮಾತಾಡಿ.
ಏನಿಲ್ಲ ಲಕ್ಷ್ಮಿ, ಅವಾಗಲೇ ಏನಕ್ಕೆ ಆ ಥರ ಹೇಳಿದೆ? ಹೇಳ್ಬೋದಿತ್ತಲ್ಲ ನಾನು ಸ್ನಾನ ಮಾಡಕ್ಕೆ ಹೋಗಿದ್ದೀನಿ ಅಂತ.
ಅಯ್ಯಯ್ಯೋ, ಎಲ್ಲ ಇವ್ರಿಗೆ ಕೇಳಿಸ್ಬಿಟ್ಟಿದೆ. ಏನು ಹೇಳೋದು ಇವಾಗ? ಹ್ಞೂ
ಹಲೋ ಹಲೋ,
ಹೇಳಿ ಹೇಳಿ.
ಅದೇ ನಾನು ಮಾತಾಡ್ತಾನೆ ಇದ್ದೀನಲ್ಲ ಆವಾಗಲಿಂದ, ನೀನೇ ಆ ಹೂ ಈ ಹೂ ಅಂತ ಹೇಳ್ತಾನೆ ಇದೆಯಪ್ಪ. ಸ್ನಾನಕ್ಕೆ ಹೋಗಿದೆ ಅಂತ ಹೇಳ್ಬೋದಿತ್ತಲ್ಲ, ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ನಾನು. ಅದರಲ್ಲೇನು?
ಅದು ಹೇಳ್ಬೋದಿತ್ತು, ಹೋಗಲಿ ಬಿಡಿ.
ಅಯ್ಯೋ ನಿನ್ನ, ಅದರಲ್ಲೇನಿದೆ? ಅಯ್ಯೋ ಹುಚ್ಚಿ.
ಈ ಅಮ್ಮನಿಂದ ಇದೆಲ್ಲ ಅಪ್ಪ, ನನಗೆ ಮಾತಾಡೋಕ್ಕೆ ಮುಜುಗರ ಮಾಡಿಬಿಡ್ತು ಈ ಅಮ್ಮ.
ಹಲೋ,
ಹಾಂ ಹೇಳಿ, ಕೇಳಿಸ್ತಾ ಇದೆ.
ಹೋಗ್ಲು ಬಿಡಿ ಲಕ್ಷ್ಮಿ, ನಾನು ಅದ್ರ ಬಗ್ಗೆ ಏನೂ ಕೇಳೋದಿಲ್ಲ. ಊಟ ಮಾಡಿದ್ಯಾ?
ಹಾಂ ರೀ, ಆಯಿತು. ನಿಮ್ದಾಯ್ತಾ?
ಹಾಂ ಆಯಿತು. ಅಮ್ಮ ಕೊಡಿಸಿರೋ ಒಡವೆ ಎಲ್ಲ ಚೆನ್ನಾಗಿದೆಯಾ?
ಹಾಂ ರೀ, ತುಂಬ ಚೆನ್ನಾಗಿದೆ. ಅತ್ತೆಯವರು ನನ್ನ ಸೆಲೆಕ್ಷನ್ನ ಕೇಳ್ಬಿಟ್ಟೆ ಅಲ್ವಾ ತೊಗೊಂಡಿದ್ದು, ಚೆನ್ನಾಗೇ ಇದೆ ಅಲ್ವಾ? ನಿಮ್ಗೆ ಇಷ್ಟ ಆಯಿತಾ?
ಹಾಂ ಹಾಂ, ನನ್ನ ಇಷ್ಟಕ್ಕಿಂತ ನಿನ್ನ ಇಷ್ಟನೇ ಅಲ್ವಾ, ಹಾಕೊಳ್ಳೋದು ನೀನೇ ಅಲ್ವಾ, ನಿನಗಿಷ್ಟ ಆದರೆ ಸಾಕು.
ಹಾಂ ರೀ, ನನಗೆಲ್ಲ ಇಷ್ಟ ಇದೆ.
ಮತ್ತು ಅತ್ತೆಯವ್ರು ಏನು ಮಾಡ್ತಾಯಿದ್ದಾರೆ?
ಅಮ್ಮನಾ? ಅಮ್ಮ ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ರು. ನಾನು ಫೋನ್ ಮಾಡೋಣ ಅಂತ ರೂಮಿಗೆ ಬಂದೆ.
ಓ ಓಕೆ ಓಕೆ. ನೀವೆಲ್ಲ ಲೇಟಾಗಿ ಮಲ್ಕೊಳ್ಳೋದು ಹಾಗಿದ್ರೆ?
ಹಾಂ, ಸ್ವಲ್ಪ ಲೇಟೇ.
ನಮ್ಮನೇಲಿ ಆಗಿಲ್ಲಪ್ಪ, ಎಲ್ಲರೂ ಹತ್ತು ಗಂಟೆ ಕರೆಕ್ಟಾಗಿ ಮಲ್ಕೊಂಡ್ಬಿಡ್ತೀವಿ ಎಲ್ಲರೂ.
ಓ ಹೌದಾ?
ಮತ್ತು ಲಕ್ಷ್ಮಿ, ಏನೋ ಹೇಳಬೇಕಿತ್ತು.
ಅಯ್ಯಯ್ಯೋ, ಈ ಅಮ್ಮ ಮಾಡೋ ಕೆಲಸದಿಂದ ನಾನು ಮತ್ತೆ ಮತ್ತೆ ಕೇಳಬೇಕೋ ಏನೋ, ಇವ್ರ ಹತ್ರ ಏನು ಕೇಳ್ತಾರೋ ಏನೋ.
ಹಲೋ ಹಲೋ
ರೀ ರೀ ರೀ, ನನಗೆ ಯಾಕೋ ತುಂಬ ನಿದ್ದೆ ಬರ್ತಾ ಇದೆ, ತಲೆ ನೋಯ್ತಾ ಇದೆ, ಸುಸ್ತಾಗ್ತಿದೆ, ವಾಂತಿ ಬರಂಗೆಲ್ಲ ಆಗ್ತಿದೆ, ಅಯ್ಯೋ ಹೆಂಗೆಂಗೋ ಆಗ್ತಿದೆ. ನಾನು ಮಲ್ಕೊಬೇಕು, ಬೆಳಗ್ಗೆ ಮಾಡ್ತೀನಿ.
ಹಲೋ ಹಲೋ ಲಕ್ಷ್ಮಿ, ಏನು ಹೇಳ್ತಿದ್ಯಾ ನೀನು? ಇಷ್ಟೆಲ್ಲ ಒಂದೇ ಸತಿ ಆಗ್ತಾ ಇದೆಯಾ ನಿನಗೆ?
ಅಯ್ಯಯ್ಯೋ, ಏನಪ್ಪ ಮಾಡೋದು? ಈ ಆಸಾಮಿ ನನ್ನ ಬಿಡಂಗೆ ಕಾಣಲ್ಲ. ಈ ಅಮ್ಮನಿಂದ ಹಿಂಗೆಲ್ಲ ಆಯ್ತಲ್ಲ ನನಗೆ. ಮಾತಾಡೋಕ್ಕೆ ಮುಜುಗರ ಮಾಡಿಬಿಟ್ರು ಈ ಅಮ್ಮ.
ಇರು ಇರು, ಅತ್ತೆಗೆ ಫೋನ್ ಮಾಡ್ತೀನಿ. ನೀನು ರೂಮಲ್ಲೇ ರೆಸ್ಟ್ ಮಾಡು. ಅತ್ತೆಗೆ ಹೇಳ್ತೀನಿ, ರೂಮ್ಗೆ ಹೋಗಿ ನೋಡಿ, ಆ, ಲಕ್ಷ್ಮಿಗೆ ಯಾಕೋ ಹೇಗೇಗೋ ಆಗ್ತಾ ಇದೆ ಅಂತ ಹೇಳ್ತೀನಿ. ನೀನು ಮಲ್ಕೋ.
ಅಯ್ಯಯ್ಯೋ, ಅಮ್ಮಂಗೆ ಬೇರೆ ಫೋನ್ ಮಾಡ್ತಾರಾ? ಅಯ್ಯಯ್ಯೋ, ಈ ಅಮ್ಮನಿಂದ ಹಿಂಗೆಲ್ಲ ಆಯ್ತಾ? ಈ ಅಮ್ಮ ಮಾಡಿದ ಕೆಲಸಕ್ಕೆ ನಾನು ಏನೇನೋ ಮಾತಾಡ್ತಾ ಇದ್ದೀನಿ, ಇವ್ರು ಏನೇನೋ ಅರ್ಥ ಮಾಡ್ಕೋತಿದ್ದಾರೆ. ಇವರೇ ಇವಾಗ ಕೊನೆಗೆ ನಮ್ಮ ಅಮ್ಮನ ಹತ್ರನೇ ಹೋಗುತ್ತೆ. ಎಲ್ಲರೂ ನನ್ನ ಬಗ್ಗೆ ಏನಾದರೂ ಅನ್ಕೋತಾರಲ್ಲ. ಅಯ್ಯೋ, ಏನಪ್ಪ ಮಾಡೋದು? ಅಯ್ಯಯ್ಯೋ, ಬೇಡ ಬೇಡ, ಆರಾಮಾಗಿ ಇದ್ದೀನಿ ನಾನು.
ಆ ಆರಾಮಾಗಿದ್ಯಾ? ಏನೇನೋ ಹೇಳ್ತಿದ್ಯಲ್ಲ ಲಕ್ಷ್ಮಿ ನೀನು. ಏನಾಗಿದೆ ನಿನಗೆ? ಒಂದ್ಸತಿ ನನಗೆ ಹುಷಾರಿಲ್ಲ, ಹೆಂಗೆಂಗೋ ಆಗ್ತಿದೆ ಅಂತ ಹೇಳ್ತೀಯಾ, ಈಗ ನೋಡಿದ್ರೆ ಆರಾಮಾಗಿದ್ದೀನಿ ಅಂತ ಹೇಳ್ತೀಯಾ. ನನಗೇನು ಅರ್ಥ ಆಗ್ತಿಲ್ಲಪ್ಪ, ಏನು ಹೇಳ್ತಿದ್ಯಾ ನೀನು ಅಂತ. ನಿನ್ಗೆ ಯಾಕೋ ತುಂಬ ನಿದ್ದೆ ಬರ್ತಾ ಇದೆ ಅಂತ ಅನಿಸುತ್ತೆ. ನಾನು ತುಂಬ ಡಿಸ್ಟರ್ಬ್ ಮಾಡ್ತಿದ್ದೀನೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಏನು ಮಲ್ಕೋತ್ಯಾ?
ಹಾಂ ಹೌದು, ಹಂಗೆ ಅನಿಸ್ತಾ ಇದೆ ನನಗೂ. ತುಂಬ ನಿದ್ದೆ ಬರ್ತಾ ಇದೆ ರೀ, ಬೆಳಿಗ್ಗೆ ಮಾತಾಡ್ತೀನಿ.
ಸರಿ ಸರಿ, ಆರಾಮಾಗಿ ರೆಸ್ಟ್ ಮಾಡು. ಇನ್ನು ಎರಡು ದಿನ ಇದೆ ಮದುವೆಗೆ, ಆರೋಗ್ಯ ಹಾಳು ಮಾಡ್ಕೋಬೇಡ, ಮಲ್ಕೋ. Good night, bye.
ಹಾಂ ರೀ, ಗುಡ್ ನೈಟ್, ಬಾಯ್.
ಏನಾಯಿತು ಈ ಲಕ್ಷ್ಮಿಗೆ? ನಾನು ಅಮ್ಮ ಹನಿಮೂನ್ಗೆ ಅಂತ ಟಿಕೆಟ್ ಬುಕ್ ಮಾಡ್ತಿದ್ದಾರೆ ಆ, ಸಿಂಗಾಪುರ್ಗೆ, ಅದನ್ನು ಹೇಳೋಣ ಅಂತ ಆ, ಆಸೆಯಿಂದ ಫೋನ್ ಮಾಡಿದ್ರೆ ಇವಳು ಏನೇನೋ ಮಾತಾಡ್ಬಿಟ್ಲಲ್ಲ, ಛೇ.
ಅಯ್ಯೋ, ನನ್ನ ಬಗ್ಗೆ ಏನು ಅನ್ಕೊಂಡ್ರೋ ಈ ಅಮ್ಮನಿಂದ ನನಗೊಂದಂದಲ್ಲಪ್ಪ. ಪಾಪ, ಏನು ಬೇಜಾರು ಮಾಡ್ಕೊಂಡ್ರೋ ಏನೋ. ನಾನು ಬೇರೆ ಏನೇನೋ ಮಾತಾಡಿಬಿಟ್ಟು ಬೇಜಾರು ಮಾಡಿಬಿಟ್ಟೆ ಅವ್ರಿಗೆ. ಅವ್ರು ಏನು ಹೇಳಕ್ಕೆ ಹೊರಟಿದ್ರು ಅಂತಲೇ ಕೇಳಲಿಲ್ಲ. ಹೋಗಲಿ, ಬೆಳಿಗ್ಗೆಗೆ ಮಾತಾಡೋಣ, ಇವಾಗ ನಿದ್ದೆ ಮಾಡೋಣ, ಟೈಮ್ ಆಯಿತು. ರವಿಗೆ ಹೇಳಿದ್ದೆ, ಹನಿಮೂನ್ಗೆ ಸಿಂಗಾಪುರ್ಗೆ ಟಿಕೆಟ್ ಬುಕ್ ಮಾಡ್ತಿರೋದನ್ನ ಹೇಳು ಲಕ್ಷ್ಮಿಗೆ ಅಂತ. ಆ, ಹೇಳಿರ್ತಾನೆ ಅನ್ಸುತ್ತೆ. ನಾನೊಂದ್ಸತಿ ಹೇಳ್ಬಿಡೋಣ ಪಾಪ ಅವಳಿಗೆ. ಫೋನ್ ಮಾಡ್ತೀನಿ ಇವಾಗಲೇ. ಓ, ಅತ್ತೆ ಫೋನು. ಹಲೋ, ಹೇಳಿ ಅತ್ತೆ. ಏನಿಲ್ಲ ಕಣಮ್ಮ ಲಕ್ಷ್ಮಿ, ನನ್ನ ಮಗ ನಿನ್ನೆ ನಿನ್ನ ಹತ್ರ ಅದೇ ಹನಿಮೂನ್ ವಿಷಯ ಹೇಳ್ದ ತಾನೇ? ಆ ಹನಿಮೂನ್ ವಿಷಯನಾ? ಆ, ಇಲ್ಲ ಅತ್ತೆ, ಅದು ಅದೇ ಕಣಮ್ಮ, ಆ, ಸಿಂಗಾಪುರ್ಗೆ ಟಿಕೆಟ್ ಬುಕ್ ಮಾಡಿದ್ದೀನಿ ನಿಮ್ಮಿಬ್ರಿಗೂ, ಅದನ್ನು ಹೇಳು ಅಂತ ಹೇಳಿದ್ದೆ. ಹ್ಞೂ ಹೇಳ್ತೀನಿ ಕಣಮ್ಮ ಅಂತ ಫೋನ್ ಇಟ್ಕೊಂಡು ರೂಮಿಗೆ ಹೋದ ರಾತ್ರಿ. ಹಾಂ, ಹೇಳಿದ್ದಾನಲ್ವಾ ನಿನಗೆ? ಹಾಂ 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 ಹೌದು ಅತ್ತೆ, ಹೌದು, ಹೇಳಿದ್ರು ಹೇಳಿದ್ರು. ಏನಮ್ಮ, ಸಿಂಗಾಪುರ್ ಓಕೆನಾ? ಹಾಂ ಅತ್ತೆ, ಓಕೆ. ಸರಿ ಹಾಗಿದ್ರೆ ನಾನು ಇವತ್ತೇ ಟಿಕೆಟ್ ಬುಕ್ ಮಾಡಿಸ್ತಾ ಇದ್ದೀನಿ, ಇನ್ನೊಂದ್ಸತಿ ಕೇಳೋಣ ಅಂತ ಫೋನ್ ಮಾಡಿದೆ. ಮತ್ತು ಅಮ್ಮ ಏನು ಮಾಡ್ತಿದ್ದಾರಮ್ಮ? ಅತ್ತೆ, ಅಮ್ಮ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಆ ಮದುವೆಗೆ ಸ್ವಲ್ಪ ಏನೋ ತೊಗೋಬೇಕಿತ್ತು ಐಟಮ್ಸು, ಅದಕ್ಕೆ ಹೋಗಿದ್ದಾರೆ. ಓ ಹೌದಾ, ಓಕೆ ಓಕೆ. ಹಂಗಾರೆ ಶಾಪಿಂಗ್ ಜೋರು ಅನ್ನು. ಹೌದು ಅತ್ತೆ, ಮದುವೆ ಅಲ್ವಾ, ಶಾಪಿಂಗ್ ಜೋರು ಸ್ವಲ್ಪ ಇದ್ದೇ ಇರುತ್ತಲ್ವಾ. ಹೌದಮ್ಮ, ನಮ್ಮದು ಅಷ್ಟೇ ಬಿಡು. ಇನ್ವಿಟೇಷನ್ ಎಲ್ಲ ಕೊಟ್ರಾ? ಹಾಂ ಅತ್ತೆ, ಕೊಡೋದಕ್ಕೆ ಅಂತಲೇ ಹೋಗಿದ್ದಾರೆ. ಸರಿ ಕಣಮ್ಮ ಲಕ್ಷ್ಮಿ, ನಾನೇನು ಫೋನ್ ಇಡ್ತೀನಿ, ತುಂಬ ಕೆಲಸ ಇದೆ. ನೀನು ಅಷ್ಟೇ ಏನೇನು ರೆಡಿ ಮಾಡ್ಕೋಬೇಕು ಎಲ್ಲ ರೆಡಿ ಮಾಡ್ಕೊಂಬಿಡು, ಹುಷಾರು, ಬಾಯ್. ಸರಿ ಅತ್ತೆ, ಬಾಯ್. ನಾಳೆ ಒಂದೇ ದಿನ ಮದುವೆಗೆ ನಾನು ಪಾರ್ಲರ್ಗಾದರೂ ಹೋಗ್ಬಿಟ್ಟು ಬರೋಣ.
ಛೇ, ನಾನು ರವಿ ಅವರು ಏನೋ ಹೇಳಕ್ಕೆ ಹೋಗ್ತಿದ್ದಾರೆ ಅಂತ ಅಂದ್ಕೊಂಬಿಟ್ಟೆ. ನೋಡಿದ್ರೆ ಈ ವಿಷಯನ. ಅಯ್ಯೋ, ಆರಾಮಾಗಿ ಮಾತಾಡ್ಬೋದಿತ್ತು ರಾತ್ರಿ. ಹ್ಮ್, ನಿದ್ದೆನೂ ಬರಲಿಲ್ಲ ನನಗೆ. ಹ್ಮ್, ಇವಾಗ ಏನಪ್ಪ ಮಾಡೋದು? ಇರಲಿ ಇರಲಿ, ಈ ಅಮ್ಮನಿಂದ ನನಗೆ ಇವೆಲ್ಲ ಆಯಿತು. ಏನು ಮಾಡಲಿ ಈ ಅಮ್ಮನ? ಆಯ್ತಾಯಿತು, ಇವಾಗ ಯೋಚನೆ ಮಾಡಿ ಏನೂ ಟೈಮ್ ಇಲ್ಲ. ಅವರು ಅವರಾಗೆ ಹೇಳೋವರೆಗೂ ನಾನೇನೂ ಕೇಳೋದಿಲ್ಲಪ್ಪ. ಅತ್ತೆ ಈ ರೀತಿ ಫೋನ್ ಮಾಡಿ ಹೇಳಿದ್ರು ಅಂತ ಆ, ಹೇಳ್ತಾರಲ್ಲ, ಆಮೇಲೆ ಫೋನ್ ಮಾಡಿದಾಗ ಅವಾಗ ಮಾತಾಡೋಣ. ಇವಾಗ ನಾನು ಪಾರ್ಲರಿಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟು ನಮ್ಮ ಮದುವೆ ವಿಡಿಯೋ ಸ್ಟಾರ್ಟ್ ಆಗುತ್ತೆ, ತಪ್ಪದೇ ನೋಡಿ. ಮತ್ತು ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಇರಲಿ ಫ್ರೆಂಡ್ಸ್. ಧನ್ಯವಾದಗಳು.